TEJ PRABHU NEWSಗೆ ಸ್ವಾಗತ. ಗಡಿ ಭಾಗದಲ್ಲಿರುವ ಹುಕ್ಕೇರಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಿಟ್ನಿ, ಇಲ್ಲಿ ಗಣರಾಜ್ಯೋತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ದಿನಾಂಕ 26 ಜನವರಿ 2025ರಂದು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಪ್ರಾರಂಭ ಮಾಡಲಾಯಿತು. ಅನೇಕ ಗಣ್ಯರಿಗೆ ಸತ್ಕಾರ, ಆಟಗಳಲ್ಲಿ ಅನೇಕ ಸ್ಪರ್ಧೆಗಳಲ್ಲಿ ಯಶಸ್ವಿ ಆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಣೆ ಮಾಡಲಾಯಿತು.
ಆ ಒಂದು ಪುಸ್ತಕವನ್ನು ವಿಷಯಗಳು ಅದರಲ್ಲಿ ಅಡಗಿದವೆ. ಆ ಒಂದು ಪುಸ್ತಕವನ್ನ ಓದಿದರೆ ಸಾಕು.
ನಂತರ ಆಕರ್ಷಕ ಹಾಗೂ ಅಂದಚಂದವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಇದರಲ್ಲಿ ಕಿರುನಾಟಕ, ನೃತ್ಯ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ವಿಷ್ಣು ಕುರಾಡೆ CRP ಇವರು ಆಗಮಿಸಿದ್ದರು.
ಸತ್ಕರಿಸಿದ ಹಾಗೂ ಸತ್ಕರಿಸಿಕೊಂಡ ಶಿಕ್ಷಕ ಯೋಗೇಶ್ ಸರ್ ಅವರಿಗೆ ಹಾಗೂ.
ವೇದಿಕೆ ಮೇಲೆ ಉಪಸ್ಥಿತಿ SDMC ಅಧ್ಯಕ್ಷರು ಮಾರುತಿ ಪೂಜೇರಿ, SDMC ಉಪಾಧ್ಯಕ್ಷರು ಗಜಾನನ್ ಪೂಜೇರಿ, SDMC ಸದಸ್ಯರು ಸಂಜಯ್ ಪೂಜೇರಿ, ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತ್ ಸದಸ್ಯರು ದತ್ತಾತ್ರೇಯ ಖರಾಡೆ, ಜ್ಯೋತಿ ಪೂಜೇರಿ, ಪ್ರಧಾನ ಗುರು ಮಾತೆ VS Honkamble, ಅತಿಥಿ ಶಿಕ್ಷಕರು, ಗ್ರಾಮಸ್ಥರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಯೋಗೇಶ್ CU ಇವರು ನಿರೂಪಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ನಡೆಯಿತು. TEJ PRABHU NEWS, Hitni.
ನೀಡಿ ಗೌರವಿಸಬೇಕು, ನೀಡಿ ಗೌರವಿಸಬೇಕು, ನೀಡಿ ಗೌರವಿಸಬೇಕಾಗಿ ವಿನಂತಿ. ಅದೇ ರೀತಿ ಅಭಿನಂದನಾ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ. ಆಯ್ತು.
ಮುದ್ದು ಮಕ್ಕಳೇ, ಇಂದು 76ನೇ ಗಣರಾಜ್ಯೋತ್ಸವ ಜೊತೆಗೆ ಹಿಟ್ನಿ ಕನ್ನಡ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನನ್ನ ಎಲ್ಲ ಆತ್ಮೀಯರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನೋಡ್ರಿ ಎಂತ ಸುದಿನ. ಪ್ರತಿ ವರ್ಷನೂ ಹಿಟ್ನಿ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಅನ್ನೋದು ನಡೆಸೋದು ಗಣರಾಜ್ಯೋತ್ಸವದಂದು ಒಂದು ತುಂಬಾ ಒಂದು ಸ್ಪೆಷಲ್. ಹುಕ್ಕೇರಿ ತಾಲೂಕಿನಾಗ ಯಾರು ಇವತ್ತು ಮಾಡಂಗಿಲ್ಲ. ಯಾಕಪ್ಪ ಅಂತ ಈ ವಿಶೇಷ ದಿನ ಅಂತಂದ್ರ, ಇವತ್ತಿನ ದಿನ 26 ಜನವರಿಯಂದು ನಮ್ಮ ಸಂವಿಧಾನ ನಮ್ಮ ಸರ್ವಶ್ರೇಷ್ಠ ಭಾರತಕ್ಕೆ ಅರ್ಪಣೆಯಾದಂತಹ, ನಮ್ಮೆಲ್ಲರಿಗೆ ಅರ್ಪಣೆಯಾದಂತಹ ದಿನ. ಮುಖ್ಯವಾಗಿ ಸಂವಿಧಾನ ನಮಗೆ ಏನ್ ಹೇಳ್ಕೊಡ್ತದ?
ಮುಖ್ಯವಾಗಿ ನಾವು ಏನಪ್ಪಾ ಅಂತಂದ್ರೆ ನಮಗಿರುವಂತಹ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ. ಬರೀ ನಾವು ಹಕ್ಕುಗಳ ಬಗ್ಗೆ ಮಾತಾಡ್ರೆ ಆಗ್ಲಿಲ್ಲ. ನಾವೇನ್ ಮಾಡ್ಬೇಕು? ನಮಗೆ ಕೊಟ್ಟಿರುವಂತಹ ಕರ್ತವ್ಯಗಳ ಬಗ್ಗೆನೂ ನಾವು ಅರಿವು ಮಾಡ್ಕೋಬೇಕು. ಮೊದಲು ಒಂದು ಶ್ರೇಷ್ಠ ಭಾರತವನ್ನು ಕಟ್ಟಬೇಕಪ್ಪ ಅಂತಂದ್ರ ಒಳ್ಳೆಯ ನಾಗರಿಕರನ್ನು ನಾವು ಕೊಡ್ಬೇಕಾಗ್ತದ. ಆ ಒಳ್ಳೆಯ ನಾಗರಿಕರು ಇವತ್ತಿನ ಮುದ್ದು ಮಕ್ಕಳೇ ನಾಳೆಯ ಪ್ರಜೆಗಳು. ಆ ನಾಳೆಯ ಪ್ರಜೆಗಳನ್ನ ನಾವೇನ್ ಮಾಡ್ಬೇಕಾಗ್ತದ? ನಿರ್ಮಿಸಿ ಈ ಶಾಲೆಯೊಂದೇ ಭಾಗಿಯಲ್ಲ, SDMC ಅಷ್ಟೇ ಅಲ್ಲ, ಪಾಲಕ ಪೋಷಕರು, ಊರಿನ ಹಿರಿಯರು ಎಲ್ಲರೂ ಸೇರ್ಕೊಂಡು ನಾಳೆ ಭಾರತಕ್ಕೆ ಒಂದು ಒಳ್ಳೆಯ ಭವಿಷ್ಯವನ್ನು ಕಟ್ಟಬೇಕಂದ್ರ ಈ ಮುದ್ದು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಹೌದಾ? ಅಂಬೇಡ್ಕರ್ ಅವರು ಹೇಳ್ತಾರ, ಶಿಕ್ಷಣ ಎಂದರೆ ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜನೆ ಮಾಡದೆ ಇರಲಾರರು. ಇವತ್ತಿನ ನೋಡಿ, ಈ ಮುದ್ದು ಮಕ್ಕಳು ನಮ್ಮ ಸರ್ವಶ್ರೇಷ್ಠ ಭಾರತವನ್ನ ಮುನ್ನಡೆಸುವವರು, ರಾಷ್ಟ್ರಪತಿಗಳಾಗ್ಬೋದು. ಆ ರೀತಿ ನಾವು ಮಕ್ಕಳಿಗೆ ತಯಾರು ಮಾಡುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಹೌದಾ? ನಾವೆಲ್ಲರೂ ಸೇರಿ ನೋಡಿ, 10ರಿಂದ 5 ಗಂಟೆಯವರೆಗೆ ನಮ್ಮ ಮಕ್ಕಳು ಶಾಲೆಯಲ್ಲಿ ಇರ್ತಾವ. ನಮ್ಮ ಶಿಕ್ಷಕರು ಒಳ್ಳೆಯ ಶಿಕ್ಷಣ ಕೊಡ್ತಾರ, ಮಾರ್ಗದರ್ಶನ ಕೊಡ್ತಾರ. ಹಾಗಾದ್ರೆ ಶಿಕ್ಷಣ ಅಂದ್ರೆ ಬರೀ ಓದು, ಬರಹ, ಲೆಕ್ಕಾಚಾರ ಮಾಡಿದ್ರೆ ಆಯ್ತೇನಾ? ಇಲ್ಲ. ಈಗ ಸದ್ಯಕ್ಕೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ, ದಾರಿ ತಪ್ಪದೆ ಒಬ್ಬ ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸೋದು ಕೂಡ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರ್ತದೆ. ದಯವಿಟ್ಟು ತಾಯಂದಿರು ಏನ್ ಮಾಡ್ರಪ್ಪ ಅಂತಂದ್ರ, ನಮ್ಮ ಮಕ್ಕಳಿಗೆ ಮೊದಲು ಮೊಬೈಲ್ ಗೀಳನ್ನು ಬಿಡಿಸ್ರಿ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟೆಷ್ಟು ಇರ್ತಾವ, 3-4 ವರ್ಷದ್ದು. ನೀವು ಕೆಲಸದಾಗ ಬಿಜಿ ಇರ್ತೀರಿ, ತಂದೆಗಳು ಕೆಲಸದಾಗ ಬಿಜಿ ಇರ್ತೀರಿ ಅಂತ ಹೇಳಿ ಮಕ್ಕಳಿಗೆ ಮೊಬೈಲ್ ಕೈಯಾಗ ಕೊಟ್ಟ ಕುಣಿಸಿ ಬಿಡ್ತೀರಿ. ಜ್ವಲಂತ ಉದಾಹರಣೆ, ಬಹಳ ದೂರ ಹೋಗ್ಬೇಕಾಗಿಲ್ಲ. ಈ ಬೈರಾಪುರ ಶಾಲೆಯಲ್ಲಿ ಒಂದು ಮಗು ಇದೆ, 2ನೇ ತರಗತಿ ಓದ್ತಾ ಇದೆ. ಅವ ಮರಾಠಿ ಮಾತಾಡಂಗಿಲ್ಲ, ಅವ್ರ ಮದರ್ ಟಂಗ್ ಮರಾಠಿ, ಮರಾಠಿ ಬರಂಗಿಲ್ಲ. ಅವ್ನು ಕೊರಿಯನ್ ಇಂಗ್ಲಿಷ್ ಮಾತಾಡ್ತಾನ. ಅವ್ನು ಜನರಲಿ ಮಾತಾಡೋದು ಕೊರಿಯನ್ ಇಂಗ್ಲಿಷ್, ನಮಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಯಾಕಪ್ಪ ಅಂತಂದ್ರ ತಾಯಿ ಏನ್ ಮಾಡ್ತಿದ್ರು, ಬೆಳಿಗ್ಗೆ ಎದ್ದು ತಮ್ಮ ಕೆಲಸ ಮಾಡೋ ಮಟ್ಟ ಏನ್ ಮಾಡ್ಬೇಕದು, ಮೊಬೈಲ್ ನೋಡ್ಕೋತ ಕೊಡಿಸ್ಬಿಡ್ತಾರೆ. ಆ ಮೊಬೈಲ್ ನೋಡಿ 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 ಆ ಮಗು ಕೊರಿಯಾ ಮಾತಾಡೋ, ಇದು ಕೊರಿಯನ್ ಭಾಷೆ ಯಾರಿಗ್ ಗೊತ್ತಾಗ್ತದೆ ಅಂದ್ರೆ ನಮ್ಗೆ ಯಾರಿಗಾರ? ನೀವೆಲ್ಲರೂ ಮಾಡ್ತೀರಿ, ತಪ್ಪಿದು, ದೊಡ್ಡ ತಪ್ಪಿದು. ನಾವು ಬಿಸಿ ಇರ್ತೇವೆ ಅಂತ ಹೇಳಿ ಮಕ್ಕಳು ಮೊಬೈಲ್ ಕೊಟ್ಟು ಕುಂಡ್ಸತ್ತಿರಲ್ಲ, ಬಹಳ ದೊಡ್ಡ ತಪ್ಪಿದೆ. ನಾಳೆ ಬಹಳ ಅನಾಹುತಕ್ಕೆ ಕಾರಣ ಆಗೋದೈತಿ. ಅದಕ್ಕಾಗಿ ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಅನ್ನು ಮೊದಲು ಅವಾಯ್ಡ್ ಮಾಡಿ. ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಶಾಲೆಯಲ್ಲಿ ಒಳ್ಳೆಯ ಗುಣಗಳನ್ನ ಬೆಳೆಸ್ತಾ ಇದ್ದಾರೆ. ನೋಡ್ರಿ, ಈಗ ಸದ್ಯದಲ್ಲಿ ಯಾರ್ಯಾರು ನೋಡಿರ್ಬೋದು, ಪ್ರೇಯರ್ ಟೈಮ್ ಯಾರು ಪಾಲಕರು ಬಂದ್ರ ನಮ್ಮ ಶಿಕ್ಷಕರು ಸಚೇತನ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸಚೇತನ ಅಂದ್ರೆ ಏನೈತಪ್ಪ ಅಂತಂದ್ರ ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುವ ಕಾರ್ಯಕ್ರಮ. ಹೌದಾ? ಸ್ಟೇಜ್ ಕರೇಜ್ ಬೇಕು ಮಕ್ಕಳಿಗೆ. ಮಾತಾಡಪ್ಪ ಅಂದ್ರೆ ಹಂಗ ಮಾತಾಡ್ತಾರ, ಸ್ಟೇಜ್ ಮ್ಯಾಗ ಬಂದು ಮಾತಾಡಪ್ಪ ಅಂತಂದ್ರ ಕೈಕಾಲ್ ನಡ್ಗ.
76ನೇ ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡ ಕಾರಣ ಈ 2024-25ರಲ್ಲಿ ಒಂದು ವರ್ಷದಲ್ಲಿ ಏನು ಘಟನೆಗಳು ನಡೆಯಿತು, ಶಾಲೆಯಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು, ಸರ್ಕಾರದ ಯಾವ ಯಾವ ಯೋಜನೆಗಳು ಇದ್ದು ಅವುಗಳನ್ನು ನಾವು ಯಾವ ರೀತಿ ಸದುಪಯೋಗ ಪಡಿಸಿಕೊಂಡಿದ್ದೇವೆ, ಈ ಎಲ್ಲ ವಿಷಯಗಳು ಈ ಒಂದು ವರ್ಷದಲ್ಲಿ ನಡೆದಂತಹ ಘಟನೆಗಳನ್ನ ಒಂದು ಎರಡು ಮಾತಿನಲ್ಲಿ ಇಲ್ಲಿ ಹೇಳಲು ಇಷ್ಟ ಬಯಸಿದ್ದೇನೆ. ನಮ್ಮ ವೇದಿಕೆಯ ಮೇಲೆ ಆಸೀನರಿರುವಂತಹ ಅತಿಥಿ ಸ್ಥಾನವನ್ನು ಸ್ವೀಕರಿಸಿದಂತಹ ಶ್ರೀ ಕುರಾಡೆ ಸರ್ ಅವರೇ, ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಗುರುಗಳು ಶಾಲೆಯಲ್ಲಿ ನಡೆಸುವಂತಹ ಕೆಲಸ ಎಷ್ಟು ಪ್ರಿಯ, ಆತ್ಮೀಯ ಮತ್ತು ಮಮತೆಯಿಂದ ಕೂಡಿರುತ್ತದೆ ಎಂದು ಹೇಳಲು ಬೇರೆ ಉದಾಹರಣೆ ಏನೂ ಬೇಕಾಗಿಲ್ಲ. ನೀವು ಮನೆಯಲ್ಲಿ ಯಾವ ರೀತಿ ತಾಯಿಗಳು ಮಕ್ಕಳನ್ನ ಯಾವ ರೀತಿ ಜೋಪಾನ ಮಾಡುತ್ತೀರಿ, ಅದಕ್ಕಿಂತ ಹೆಚ್ಚಿನ ಕಾಳಜಿಯನ್ನ ನಾವು ಶಾಲೆಯಲ್ಲಿ ವಹಿಸಿ ಅವ್ರ ಕಡೆ ಮುಂಜಾನೆಯಿಂದ ಸಾಯಂಕಾಲ ತನಕ ನಮ್ದು ಲಕ್ಷ್ಯ ಕೊಟ್ಟು ಅವರಿಗೆ ನಾವು ನೋಡಿಕೊಳ್ಳುತ್ತೇವೆ. ಆದರೆ ಸಹಿತ ಯಾಕೋ ಕನ್ನಡ ಶಾಲೆ ಅಂದ ಕೂಡಲೇ ಸ್ವಲ್ಪ ನಮ್ಮಲ್ಲಿ ಏನಾಗೈತೆ, ಹಿಟ್ನಿ ಊರಾಗ ಸ್ವಲ್ಪ ಕಡಿಮೆ ಆಗೈತೆ.